ಹಾ, ಏಳನೇ ತರಗತಿಯವ್ರು ಆ ಕಡೆ ಬಲ್ಲಿ, ಆ ಕಡೆ ನಿಂತ್ಕೋಗ್ರಿ. ಆ ಕಡೆ ನಿಲ್ರಿ. ಏಳನೇ ತರಗತಿಯವ್ರು ಇವ್ರು ಎದುರಿಗೆ ನಿಲ್ರಿ. ಇನ್ನ ಏ ಪೂರಾ ಆಚೆ ಕಡೆ ಹೋಗ್ಬೇಕು ನೀವು. ಏಳು ಆಚೆ ಕಡೆ. ಇಬ್ರು ಗಂಡು ಹುಡುಗರು, ಮೂರು ಮಂದಿ ಹುಡುಗಿಯರು. ಸೈಡ್ ಸರಿ, ಇನ್ನೊಂದ್ ಸ್ವಲ್ಪ ಹತ್ತಾಗಿ. ಹಾ, ಎಲ್ಲರ ಕೈಯಾಗ ಒಂದೊಂದು ಮೇಂಬತ್ತಿ ತಗೋರಿ. ಮೇಂಬತ್ತಿ ಕೊಡ್ರಿ ಸರ್.
ತುಂಗೆಯ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ.
ಈಗ ಎಂಟನೇ ತರಗತಿಯ ವಿದ್ಯಾರ್ಥಿನಿಯರಿಂದ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಂದ ದೀಪದಾನ ಕಾರ್ಯಕ್ರಮ. ಈಗ ನಾನು ಹೇಳಿದಂತೆ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಹೇಳಬೇಕು. ಎಂಟನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು
ವಿದ್ಯಾರ್ಥಿಗಳಾದ ನಾವು
ಈ ಶಾಲೆಯಲ್ಲಿ ಒಳ್ಳೆಯ ಗುರುಗಳ ಸಾನ್ನಿಧ್ಯದಲ್ಲಿ ವಿದ್ಯಾಭ್ಯಾಸ ಮಾಡಿ, ಒಳ್ಳೆಯ ನಡೆನುಡಿ, ಮಾನವೀಯ ಮೌಲ್ಯಗಳನ್ನು ಕಲಿತು, ಜೊತೆಗೆ ವಿಷಯ ಜ್ಞಾನವನ್ನು ಪಡೆದುಕೊಂಡು ಈ ಶಾಲೆಗೆ ಮತ್ತು ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತರುತ್ತೇವೆ ಎಂದು ಸಂಕಲ್ಪ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಇದ್ದೇವೆ ಕೂಡ. ಹಾಗೆಯೇ ನೀವು ಕೂಡ ಇದೇ ರೀತಿ ಸಂಕಲ್ಪ ಮಾಡಿಕೊಂಡು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ದೀಪಗಳನ್ನು ನಿಮಗೆ ಸಮರ್ಪಿಸುತ್ತಿದ್ದೇವೆ. ನೀವು ಹೋಗಿ ಒಬ್ಬೊಬ್ಬರು ಅಲ್ಲಿ ಒಂದ್ ಸ್ವಲ್ಪ ಅವ್ರ ಮುಂದೆ ಹಿಡ್ಕೊಂಡು ನಿಲ್ರಿ. ನೀವು ಹೇಳ್ಬೇಕೀಗ. ಏಳನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು
ಏಳನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು
ನೀವು ಹಾಕಿಕೊಟ್ಟ ಮಾರ್ಗವನ್ನು
ನೀವು ಹಾಕಿಕೊಟ್ಟ ಮಾರ್ಗವನ್ನು
ಚಾಚೂ ತಪ್ಪದಂತೆ ಪಾಲಿಸುತ್ತೇವೆ ಎಂದು
ಚಾಚೂ ತಪ್ಪದೆ ಪಾಲಿಸುತ್ತೇವೆ ಎಂದು ಮಾತು ಕೊಟ್ಟು
ಮಾತು ಕೊಟ್ಟು ಈ ದೀಪಗಳನ್ನು ಸ್ವೀಕರಿಸುತ್ತಿದ್ದೇವೆ.
ದೀಪಗಳನ್ನು ಸ್ವೀಕರಿಸುತ್ತಿದ್ದೇವೆ.
ಧನ್ಯವಾದಗಳು.
ಧನ್ಯವಾದಗಳು.